ಹತ್ತಾರು ಗ್ರಾಮದ ರೈತರ ಜೀವನಾಡಿ. ಅದೇ ಜಲಾಶಯದ ಮುಖ್ಯ ಕಾಲುವೆಯಿಂದ ರೈತರ ಜಮೀನಿಗೆ ನೀರುಣಿಸಲಾಗ್ತಿದೆ. ಆದರೆ ಕಾಲುವೆಯನ್ನ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ದುರಸ್ತಿ ಮಾಡಿಲ್ಲ. ಇದರ ಪರಿಣಾಮ ಕಾಲುವೆ ಯುದ್ಧಕ್ಕೂ ಲೀಕೇಜ್ ಆಗಿ ಅಪಾರ ಪ್ರಮಾಣದ ನೀರು ಸೋರಿಕೆ ಆಗ್ತಾ ಇದೆ.
ಸೌದಾಗರ ಜಲಾಶಯದ ಮುಖ್ಯ ಕಾಲುವೆ ಬಿರುಕು, ರೈತರ ಗೋಳು, ದುರಸ್ತಿಗೆ ಮುಂದಾಗದ ಅಧಿಕಾರಿಗಳು. ಯಾದಗಿರಿ ತಾಲೂಕಿನ ಸೌದಾಗರ ಜಲಾಶಯದ ಮುಖ್ಯ ಕಾಲುವೆಯೇ ಅಧೋಗತಿಯಾಗಿದೆ. ಈ ಜಲಾಶಯದ ಮುಖ್ಯ ಕಾಲುವೆ ಮೂಲಕ ರೈತರ ಜಮೀನಿಗೆ ನೀರುಣಿಸಲಾಗ್ತಾ ಇತ್ತು. ಆದರೆ ಕಳೆದ ಕೆಲವು ವರ್ಷಗಳಿಂದ ಅಧಿಕಾರಿಗಳು ಕಾಲುವೆ ದುರಸ್ತಿ ಮಾಡಿಸಿಲ್ಲ. ಹೀಗಾಗಿ ಕಾಲುವೆ ಸಂಪೂರ್ಣವಾಗಿ ಹಾಳಾಗಿದ್ದು ಸಿಮೆಂಟ್ ಉದುರಿ ಬೀಳ್ತಾ ಇದೆ. ಕಾಲುವೆ ನೀರು ರೈತರ ಜಮೀನು ಸೇರುವ ಮುನ್ನವೇ ಪೋಲಾಗ್ತಾ ಇದೆ. ಇದರಿಂದ ಹತ್ತಿಕುಣಿ, ಯಡ್ಡಳ್ಳಿ, ಅಲ್ಲಿಪುರ ಗ್ರಾಮಸ್ಥರು ಹೈರಾಣಾಗಿದ್ದಾರೆ. ಶೇಂಗಾ ಬೆಳೆಗೆ ನೀರಿಲ್ಲದೆ ಒಣಗ್ತಾ ಇದೆ ಅಂತ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸುಮಾರು ಒಂದು ನಲವತ್ತೈವತ್ತು ವರ್ಷಗಳ ಹಿಂದುಗಡೆಯಿಂದ ಇದು ಮಾಡಿರ್ತಕ್ಕಂಥ ಕೆನಲ್ ಇಲ್ಲಿ ತನ ಅದನ್ನ ಯಾವುದೇ ಕಾರಣಕ್ಕೂ ಇದು ರಿಪೇರಿನೇ ಆಗಿಲ್ಲ ರೀ. ಈಗ ಇಷ್ಟು ಜಾ ನೀರು ತುಂಬಿ ನಿಂತದಂತಂದ್ರೆ ಬರೀ ವೇಸ್ಟ್ ಹಳ್ಳಕ್ಕೆ ಹೋಗ್ತಾ ಇದೆ. ಒಟ್ಟಿನಲ್ಲಿ ಅದು ಎಲ್ಲಿ ನೋಡಿ ಮುಂಗಿ ಬಿದ್ದು ಅದು ರಿಪೇರಿನೇ ಆಗ್ತಾ ಇಲ್ಲ. ಅದೆಲ್ಲ ಅಧಿಕಾರಿಗಳು ಈ ನಿರ್ಲಕ್ಷ್ಯದಿಂದ ಇದು ಯಾವುದೇ ಕೆನಲ್ಗೂ ಒಟ್ಟ ರಿಪೇರಿ ಇಲ್ಲ. ಹಿಂಗಾಗಿ ರೈತರ ಜಮೀನಿಗೆ ಒಂದು ಹನಿ ನೀರು ಉಣಿಸ್ತಕ್ಕಂಥ ವ್ಯವಸ್ಥೆ ಆಗಿಲ್ಲ.
ರಾಜ್ಯ ಸರ್ಕಾರ ಕಾಲುವೆ ದುರಸ್ತಿಗೆ ಸಾಕಷ್ಟು ಅನುದಾನವನ್ನ ನೀಡುತ್ತದೆ. ಆದ್ರೆ ಅಧಿಕಾರಿಗಳು ಕಾಲುವೆ ದುರಸ್ತಿ ಗೋಜಿಗೆ ಹೋಗಿಲ್ಲ. ಇದರಿಂದ ಸಂಪೂರ್ಣವಾಗಿ ಲೀಕೇಜ್ ಆಗಿ ಅಲ್ಲಲ್ಲಿ ಬಿರುಕು ಬಿಟ್ಟಿದೆ. ಬಿರುಕು ಬಿಟ್ಟಲ್ಲೇ ನೀರು ಸೋರಿಕೆ ಆಗ್ತಾ ಇದೆ. ಕೂಡಲೇ ಅಧಿಕಾರಿಗಳು ಕಾಲುವೆ ದುರಸ್ತಿಗೊಳಿಸುವಂತೆ ರೈತರು ಆಗ್ರಹಿಸಿದ್ದಾರೆ. ಇಲ್ಲದಿದ್ರೆ ಅದೇ ಕಾಲುವೆಯಲ್ಲಿ ಕುಳಿತು ಪ್ರತಿಭಟನೆ ನಡೆಸೋದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಒಳಗಡೆ ಏನದಂದ್ರೆ ಸಂಪೂರ್ಣ ಮಳೆಗೆ ತುಂಬಿ ಏನದ ಮಣ್ಣು ಜಬ್ಬಲ ಬೆಳೆದು ನಿಂತ ಕೇಸಿ ಏನದ ನೀರು ಏನದ ಎಲ್ಲಿ ಬಂತಲ್ಲೇ ಮುಂಗಿ ಬಿದ್ದು ಸೋರಿಕೆ ಹಾಕೇಸಿ ಜಮೀನಿಗೆ ಹೋಗ್ಬೇಕಾದ ನೀರು ಏನದ ಹಳ್ಳ ಕೊಳ್ಳಗಳ ಸೇರ್ತಕ್ಕಂಥ ಕೆಲಸ ಆಗಿದೆ. ಇದು ಯಾವುದೇ ಥರ ರೈತರಿಗೆ ಇಲ್ಲಿವರೆಗೆ ಆಗಿಲ್ಲ. ತಕ್ಷಣ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಆ ದುರಸ್ತಿ ಮಾಡ ರೈತರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲದಿದ್ದರೆ ರಸ್ತೆ ತಡೆದು ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥ ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತೇನೆ.
ಒಟ್ಟಾರೆ ಅನ್ನದಾತರಿಗೆ ವರವಾಗಿದ್ದ ಸೌದಾಗರ ಜಲಾಶಯದ ಕಾಲುವೆ ರೈತರಿಗೆ ಶಾಪವಾಗಿದೆ. ಇನ್ನಾದ್ರೂ ಅಧಿಕಾರಿಗಳು ಕಾಲುವೆ ದುರಸ್ತಿ ಮಾಡಿ ರೈತರ ಹಿತ ಕಾಯ್ತಾರಾ ಕಾದು ನೋಡ್ಬೇಕು. Ganesha Malipatil, news eighteen, Yadgir.